ನಮಸ್ಕಾರ, ನನ್ನ ಹೆಸರು ಛಾಯಾ ಗೌಡ, ಚಿಲ್ಮೆಯಿಂದ ಹಾಡ್ತಾ ಇದ್ದೀನಿ. ನಾನು ಹಾಡ್ತಿರೋ ಭಾವಗೀತೆ ಎಂಥ ಚೆಲುವಿನ ಹಸಿರು ಹೂಬನ. ಇದನ್ನು ಬರೆದವರು ತಾರೆಹಳ್ಳಿ ಪರಮೇಶ್ವರ್ ಭಟ್. ಎಂಥ ಚಲುವಿನ ಹಸಿರು ಹೂಬನ, ಚೈತ್ರ ಚಿಗುರಿಗೆ ಯೌವನ, ಜೇನ ಜೀವನ ದುಂಬಿ ಗಾಯನ, ತುಂಬಿ ಹಾಡಿತು ತನುಮನ. ಎಂಥ ಚಲುವಿನ ಹಸಿರು ಹೂಬನ, ಚೈತ್ರ ಚಿಗುರಿಗೆ ಯೌವನ. ಬಳ್ಳಿ ಬಳ್ಳಿಗೂ ಹೂವ ಗೊಂಚಲು, ಎಲೆಯ ಹಸಿರು ಮಿಂಚಲು, ಎಲೆಯ ಅಂಚಿನ ಮಂಜು ಹನಿಗಳು ಹೊನ್ನ ಮೊತ್ತ ಸುರಿಸಲು. ಎಂಥ ಚಲುವಿನ ಹಸಿರು ಹೂಬನ, ಚೈತ್ರ ಚಿಗುರಿಗೆ ಯೌವನ. ಗಾನ ಕೋಗಿಲೆ ಹಾಡ ಹಾಡಲು ರುಸುವ ತಂತನ ಕರೆಸಿತು, ನವಿಲು ಕುಣಿಯಲು ಗಿಳಿಯು ಹಾಡಿತು, ಸ್ವರ್ಗವೇ ಧರೆಗಿಳಿಯಿತು. ಎಂಥ ಚಲುವಿನ ಹಸಿರು ಹೂಬನ, ಚೈತ್ರ ಚಿಗುರಿಗೆ ಯೌವನ, ಚೈತ್ರ ಚಿಗುರಿಗೆ ಯೌವನ, ಚೈತ್ರ ಚಿಗುರಿಗೆ ಯೌವನ. ಧನ್ಯವಾದಗಳು.